ನೋಡಿ, ಈ ದಿಕ್ದಾಗ ಒಬ್ಬ ಅವನೇ, ಅಲ್ಲೊಬ್ಬ ಆ ದಿಕ್ದಾಗ ಅವನೇ ನೋಡಿ. ನೀರು ಮಾತ್ರ ಸಿಕ್ಕಾಪಟ್ಟೆ ರೌಸಿದೆ ನೀರು ನೋಡಿ. ನೀವೇನಾರು ಹಿಂಗೆ ಕಾಲು ಹಾಕಿದ್ರೆ ಸೀದಾ. ನೋಡಿ, ರೂಮಲ್ಲಿ ಇವತ್ತೇ ಮಟನು. ಇವತ್ತು ಒಬ್ಬನ ಬರ್ಡೇ ಬಾಯ್, ಬರ್ಡೇ ಬಾಯ್ ಇಲ್ಲ ಅವನೇ, ಇಲ್ಲ ಅವ್ನು ನೋಡಿ. ದುರ್ಗಾ ಫಾಲ್ಸ್ಗೆ ಓಪನ್ ಅಂತ ಹೇಳ್ತಿದ್ದಾನೀಗ, ಹೋಗ್ಬೇಕೀಗ. ಹಾಂ, ಸೂವಲ್ಲ ಹಾಕಂತ ಅವನು. ಏನ ಫೋಟೋ ಹೊಡ್ಕೊಂಬ ಏನಲ್ಲಿ?
ಕ್ಯಾಮರಾ ಕ್ಲೀನ್ ಅಲ್ಲ.
ಯಾವುದು ಕಾಣಿಲ್ಲಿ ಜಿಗ್ಗುಡ್ತದ ಇಲ್ಲೇ ಮಾರಿ. ಈ ಥರ ಇಲ್ಲೇ karkala ದುರ್ಗಾ ಫಾಲ್ಸ್ಗೆ ಹೋಗಿ ಈ ಥರ ಟಿಪ್ ಟಾಪ್ ಆಗಿ ರೆಡಿ ಆಯ್ತಾನಂದ್ರೆ ಇನ್ನೇ
ಈಗ ಅಲ್ಲಿ ನಿಮ್ಮನ್ನು ಹೋಗಿ ಮುಟ್ತಿರ್ಬೇಕಾದ್ರೆ ದೊಡ್ಡ ಮಳೆ ಬರ್ತದೆ ಈಗ. ಅಣ್ಣ, ನಮ್ದು ಇದು ಶುಂಠಿ ಎಲ್ಲ ಅಣ್ಣ ಅಣ್ಣ ಹತ್ತೋಗೆ ಮಾಡ.
ಶುಂಠಿ ಹೊರಡುವ. ರೂಮಲ್ಲಿ ಒಬ್ಬರೇ ಇದ್ದಾರೆ ಇವರೀಗ. ಮೊಬೈಲ್ ಇರ್ತದೆ.
ಹೇಳೋಕ್ಕಾಗಡಿಲ್ಲ ಮಾರ್ರೆ. ಎಂತ ಮಾಡ್ತಿದ್ದೆ? ಕಟ್ ಮಾಡಪ್ಪ.
ಫಾಲ್ಸ್ ಬರೋ ಇದ್ರಾಗೆ ಪಾಪ ಅಂಗಿ ಎಲ್ಲ ಮರ್ಚಾಕಂಡ ನಾನು ಈಗ ಸರಿ ಮಾಡಕ್ಕಂತ.
ಇದು ಮರೆಯ, ಇದು ಮರದ ಹೋಗೋದಲ್ಲ ಮರದ ಈಗ ಎಷ್ಟು ಕಾಯ್ತದೆ ಅಂದ್ರೆ ನಾನೀಗ ಒಂದು ಎಲ್ಕೂ ಇಲ್ಲ ಇದೆ.
ಏನ ಮಂಡ್ಯೆಲ್ಲ ಹೇಗೆ ಜಪ್ಕಂತೇನ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back Sanchari Kumar YouTube channel. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾವು ಇವತ್ತು ಹೋಗ್ತಾ ಇರುವಂಥ ಫಾಲ್ಸ್ Durga falls.
ಇಲ್ಲಿಂದ ನಾವು ಈಗ ಹೋಗ್ತಾ ಇರೋದು ಜೋಡ್ಕಟ್ಟೆಯಿಂದ ದುರ್ಗಾ ಫಾಲ್ಸ್. ನೋಡುವ ಫಾಲ್ಸ್ ಯಾವ ಥರ ಇದೆ ಅಂತ. ಒಂದು ಎರಡು ಜನ ಹುಡುಗರು ಪಾಪ ಮುಂದೆ ಹೋದರು, ನಮ್ಮನ್ನು ಬಿಟ್ಟಾಕ ಮುಂದೆ ಹೋಗಿದ್ದಾರೆ ಈಗ. ಅವ್ರು ಹೋಗಿ ಬರ್ತಾವ್ರೆ, ಅವ್ರು ಹೋಗಿ ಬರ್ತಾವ್ರೆ ಏನೇನಪ್ಪ. ನಮ್ಮ ಇವನು ಹುನಾರ್ಸಕ್ಕೆ ಇಷ್ಟೊತ್ತಾಗ್ಬಿಡ್ತು. ಫಾಲ್ಸಿಗೆ ಬರ್ತೀಯಾ? ಫಾಲ್ಸಿಗೆ ಬರ್ತೀಯ?
ಅವರಿಗೆ ಪಾರ್ಸಲ್ ಮತ್ತೆ ಕೇಳಿದ್ರು. ಹಾ, ನಮ್ಮ ಸಾವುಕಾರರು ಬಂದಿದ್ದಾರೆ, ನಮ್ಮ ಸಾವುಕಾರರು ರಾಜಣ್ಣ.
ಇವತ್ತು ನನ್ನ ಬರ್ಡೇ ರಾಜಣ್ಣ, ಇವತ್ತು ನನ್ನ ಬರ್ಡೇ.
ಓಯ್ ಆರ್ನ ಕೂಲೆ ಮಾರ ಕ್ಯಾಮರಾ ಓಯ್ ಆರ್ನ ಹೆಲ್ಮೆಟ್ ಇಡಿ, ಆರ್ನ ಹೆಲ್ಮೆಟ್ ಇಡ್ತೋಲೆ ಸ್ವಲ್ಪ ಲೈನ್ ಇರಂಗ.
ಹಾಂ
ದೊಡ್ಡ ಬ್ಯಾಗ್ ಪಾರ್ಸೆಲ್ ಒಂದು ಕಟ್ಟು ಬರ್ತೀನಿ.
ಹೌದಾ?
ದೊಡ್ಡ ಬರ್ಲಿ ಫುಲ್ಲು ಮೆಸೇಜ್ ಭಾರಿ ವೆಚ್ಚದಲ್ಲಿದ್ದಾರೆ.
ಹಾಂ ಹಾಂ.
ಹೌದಾ?
ಅದಕ್ಕೆ ಕೊಟ್ಟು ಪಾರ್ಸೆಲ್ ಮಾಡಿ ಬರ್ತೀನಿ.
ಇವತ್ತು ನನ್ನ ಬರ್ಡೇ ರಾಜಣ್ಣ.
ಏ ಸೆಟ್ ಬದಿ ಬರಲೇ ಇಲ್ಲ.
ಅಲ್ಲಿ ಪುರಂದರ ಯಾವಾಗ ಯಾವಾಗ ಬರ್ತೀರಿ ವಾಪಸ್ಸಿ?
ವಾಪಸ್ ಒಂದು 6 ಗಂಟೆಗೆ ಬನ್ನಿ. ರೂಮಲ್ಲಿ ಗಮ್ಮತ್ತು ಮಾಡು.
ರೂಮ್ ಏನಿ.
ಬನ್ನಿ ಬನ್ನಿ.
ಹ್ಞೂ, ಓ ಫಸ್ಟಿಗೆ ಯಾರೋ ಬ್ಯಾರೆ ಯಾರು ಅನ್ಕಂಡ್ರ. ಮಳೆ ಒಂದು ಬಲ್ಲೆ ಸಾಕಲ್ಲ. ಏ ಬ್ರಿಡ್ಜ್ ಫಾಲ್ಸ್ ಇದಲ್ಲ, ಆ ಕಡೆ ಅದು. ಇದೇ ನೋಡಿ, ಇದೇ ನೋಡಿ, ಇದೇ ಕ್ರಾಸಲ್ಲಿ ಹೋಗ್ಬೇಕೀಗ ನೋಡಿ. ಅದು ಹಡಾಲು ಮುದ್ರಾಳು. ಊರೇ, ಈ ಊರ ಹೆಸರು ನಮ್ಗೆ ಓದಕ್ಕೆ ಬರೋದಿಲ್ಲ. ನೋಡಿ. ಏ ನಮ್ ಇವರೆಲ್ಲ ಎಲ್ಲೋದ್ರ? ಆವಾಗ ಒಂದ್ಸರಿ ಬಂದಿದ್ರು ದುರ್ಗಪ್ಪ, ಆವಾಗ ಇದಾಗಿತ್ತು. ಇವಾಗ ನೋಡುವ, ನೀನ್ ಸೌಂಡ್ ಕೇಳ್ತಾ ಇದೆಯಾ? ಇವಾಗ ನೋಡುವ. ಆಹಾ ನೋಡಿ, Durga falls. ಓ ಇವರೆಲ್ಲ ಇಲ್ಲೇ ಇದ್ದಾರೆ ನೋಡಿ. ಏ ವಾವ್ ಸೂಪರ್.
ಕಾಣ ಎಷ್ಟೊತ್ತಿಗೆ ಬಂದ್ರ? ಈಗಷ್ಟೇ ಬಂದ್ರ? ಏ, ಆವಾಗೇ ಬಂದಿರೇನು? ನಂದು ಇಟ್ಕೊಟ್ಲಾ? ಫೈನಲ್ ಆಗಿ ದುರ್ಗಾ ಫಾಲ್ಸ್ ಬಂದಿದ್ದೀವಿ. ಈಗ ನಾಲ್ಕು ಜನ ಇದ್ದಿದ್ದೀವಿ. ನೋಡ್ಬೋದು ಬೋರ್ಡ್, ದುರ್ಗಾ ಫಾಲ್ಸ್ ನೋಡಿ. ನೋಡಿ, ಸಖತ್ತಾಗಿದೆ ಮಾತ್ರ. ನೋಡಿ, ಫಾಲ್ಸ್ಗೆ ದಾರಿ. ಏ, ಯಾವ ಕಡೆನಾ? ಅಲ್ಗಡಿಗೆ ಹೋಪನಿ ಬಾರ, ಆ ಕಡೆಗೆಯಾ? ಎಲ್ಲ ಕರ್ಕೊಯ್ತಾರಪ್ಪ, ಯಾವ್ದು ಮನೆ ಕರ್ಕೊಯ್ತಾರೆ ಹಂಗೆ. ಮತ್ತೆ ಫಾಲ್ಸ್ ಇರುದು ಇಲ್ಲೇ, ಯಾವ್ದು ದೊಡ್ಡ ಕಾಡ್ ದಾರಿ ಎಲ್ಲ ಯಾವ್ದು ಅಲ್ಲ. ಆ ನೀವು ಕೆಸ್ಮವನ್ನು ಯಾಕೆ ಹಾಕಿದ್ದೀರಾ? ಡಾಕ್ಟ್ರ? ನೋಡಿ, ವಾವ್, ಸಖತ್ತಾಗಿದೆ ಅಂದ್ರ. ಇದು ಒಂಥರ ಫಾಲ್ಸ್ ಅಲ್ಲ, ಆದ್ರೂ ಇಲ್ಲಿ ಜನರು ಇಲ್ಲಿ ಫಾಲ್ಸ್ ಅಂತಾನೆ ಕರೀತಾರೆ. ಇಲ್ಲಿ ನೋಡಿ, ನಾಲ್ಕು ಜನ ಬಂದಿದ್ದಾರೆ, ನಾಲ್ಕೈದು ಜನ. ಒಂಥರ ಹೊಳೆ ತರನೇ ಇದು, ಫಾಲ್ಸ್ ಅಲ್ಲ ಇದು. ಆದ್ರೂ ಏನೋ ಒಂಥರ ನೋಡ್ಲಿಕ್ಕೆ ಏನೋ ಒಂಥರ ಖುಷಿ. ನೋಡಿ, ಈ ತರ ನೀರು ಬರ್ತಾ ಇದೆ ನೋಡಿ. ಫಾಲ್ಸ್ ಸ್ವಲ್ಪ ಜಾರುತ್ತೆ ಇಲ್ಲಿ ನೋಡಿ. ಹಾ? ನೋಡಿ, ಈ ದಿಕ್ದಾಗ ಒಬ್ಬ ಅವನೇ, ಅಲ್ಲೊಬ್ಬ ಆ ದಿಕ್ದಾಗ ಅವನೇ ನೋಡಿ. ಅವನು ಯಾರಂತ ಗೊತ್ತುಂಟಲ್ಲ. ಜನ ಎಲ್ಲ ತುಂಬಾ ಜನ ಬಂದಿದ್ದಾರೆ. ನೀರು ಮಾತ್ರ ಸಿಕ್ಕಾಪಟ್ಟೆ ರೌಸಿದೆ ನೀರು ನೋಡಿ. ನೀವೇನಾರು ಹಿಂಗೆ ಕಾಲು ಹಾಕಿದ್ರೆ ಸೀದಾ ಸೀದಾ ಕೆಳಗೆ.